ಹಾಯ್, ಹಲೋ, ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರಿಗೆ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಅಪ್ಡೇಟ್ ಬರ್ತಾ ಇರುವಂಥದ್ದು ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ. ಬೇಸಿಕಲಿ ಯಾವ ರೀತಿಯಾದಂತಹ ಡಿಸಿಷನ್ನ ಸರ್ಕಾರ ಇವತ್ತಿನ ವಿಡಿಯೋದಲ್ಲಿ ಕೈಗೊಳ್ಳಲಿದೆ ಅಂದರೆ, ಇವತ್ತಿನ ಒಂದು ದಿನ ಸಂಪುಟ ಸಭೆಯನ್ನು ಸರ್ಕಾರ ಕರೆದಿದ್ದು, ಈ ಒಂದು ಸಂಪುಟ ಸಭೆಯಲ್ಲಿ ನೌಕರರಿಗೆ ಸಂಬಂಧಿಸಿದಂತೆ ಏಳನೇ ವೇತನ ಆಯೋಗದ ಅಧಿಕೃತ ಆದೇಶವನ್ನು ಸರ್ಕಾರ ಹೊರಡಿಸಲಿದೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕಿಂತ ಮುಂಚೆ ರಾಜ್ಯ ಸರ್ಕಾರಿ ನೌಕರರು ಆಲ್ರೆಡಿ ಸಿಎಂ ಸಿದ್ದರಾಮಯ್ಯನವರನ್ನು ಭೇಟಿ ಮಾಡಿ, ತುಂಬ ದಿನಗಳಿಂದ ಏಳನೇ ವೇತನ ಆಯೋಗ ಅನ್ನೋದು ನಮ್ಮ ಒಂದು ರಾಜ್ಯದಲ್ಲಿ ಡಿಲೇ ಆಗಿದೆ, ಅದಕ್ಕೆ ಸಂಬಂಧಿಸಿದಂತೆ ತುಂಬ ಬೇಗ ಒಂದು ಡಿಸಿಷನ್ ನೀವು ತೆಗೆದುಕೊಳ್ಬೇಕಾಗುತ್ತದೆ, ಇಲ್ಲದೆ ಹೋದರೆ ಜುಲೈ 7ನೇ ತಾರೀಕಿನಂದು ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನು ಕರೆಯಲಾಗಿದೆ. ಆ ಒಂದು ಸಭೆಯಲ್ಲಿ ಸರ್ಕಾರಿ ನೌಕರರು ಒಂದು ಹೋರಾಟದ ದಾರಿಯನ್ನು ಹಿಡಿಬೇಕಾಗುತ್ತದೆ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾ ಇರುವಂಥದ್ದು. ಸೊ ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರು ತಮ್ಮ ಒಂದು ಮನ ಮಾಡಿಕೊಂಡಿದ್ದಾರೆ. ಏಳನೇ ವೇತನ ಆಯೋಗ ಜುಲೈ 4ರಂದು, ಅಂದರೆ ಜುಲೈ ತಿಂಗಳ ಈ ಒಂದು ಸಂಪುಟ ಸಭೆಯಲ್ಲಿ ಬರ್ತಾ ಇರಬೇಕು, ಇಲ್ಲದೆ ಹೋದರೆ ಅದಕ್ಕೆ ಒಂದು ಏನು ಹೋರಾಟದ ದಾರಿಯನ್ನು ನಾವು ಹಿಡಿಯಬೇಕಾಗುತ್ತದೆ ಅನ್ನೋ ಒಂದು ಮಾತನ್ನು ರಾಜ್ಯ ಸರ್ಕಾರಿ ನೌಕರರು ಹೇಳ್ತಾ ಇದ್ದಾರೆ. ಸೊ ಹಾಗಾದರೆ ಏನಿದೆ ಸಂಪೂರ್ಣವಾಗಿರುವಂಥ ಮಾಹಿತಿ ಅನ್ನೋದು ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಸೊ ಬೇಸಿಕಲಿ 27% ಅಲ್ಲದೆ 27ರ ಜೊತೆ 2.50% ಸೇರಿಸಿ ಟೋಟಲ್ 30% FITMENT ನೀಡಬೇಕು ಅಂತ ಸಿ.ಎಸ್. ಷಡಕ್ಷರಿ ಅವರು ಕೇಳ್ತಾ ಇರುವಂಥದ್ದು. ಆ್ಯಂಡ್ ಅದಕ್ಕೆ ಸುಮಾರು 20,000 ಕೋಟಿ ಹೆಚ್ಚುವರಿ ಹೊರೆ ಆಗಲಿದೆ. ಆ್ಯಂಡ್ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಅವರೊಂದು ಅಫಿಷಿಯಲ್ ಆಗಿರುವಂಥ ಇದು ಟ್ವೀಟ್ ಕೂಡ ಇಲ್ಲಿ ನೋಡ್ತಾ ಇದ್ದೀರಾ. ಏಳನೇ ವೇತನ ಆಯೋಗದ ವರದಿ ಜಾರಿ ಬೇಡಿಕೆಗೆ ಮುಂದಿಡಲಾಗಿದೆ. ಸಿಎಂ ಭರವಸೆ ನೀಡಿದ್ದಾರೆ. ಜುಲೈ 7ರ ಸಂಘದ ಕಾರ್ಯಕಾರಿಣಿ ಸಭೆ ಕರೆದಿದ್ದು, ಚರ್ಚಿಸಿ ಮುಂದಿನ ಒಂದು ಸ್ಟೆಪ್ಸ್ ಅನ್ನು ತೆಗೆದುಕೊಳ್ಳಲಾಗುವುದು ಅಂತ ಹೇಳ್ತಿದ್ದಾರೆ. ಸೊ ಆಲ್ರೆಡಿ ಚುನಾವಣಾ ನೀತಿ ಸಂಹಿತೆ ಈ ಒಂದು ಕಾರಣಗಳಿಂದ ಇಷ್ಟು ಸಮಯಾವಕಾಶವನ್ನು ನೀಡಲಾಗಿದೆ. ಇನ್ನೂ ಸಮಯಾವಕಾಶ ನಾವು ನೀಡೋಕ್ಕಾಗೋದಿಲ್ಲ, ಆಲ್ರೆಡಿ ಡಿಲೇ ಆಗಿದೆ. ಹಾಗಾಗಿ ಸಂಪುಟ ಸಭೆಯಲ್ಲಿ ನಿರ್ಧಾರ ಬರದೇ ಹೋದರೆ ಅನಿವಾರ್ಯವಾಗಿ ನಾವು ಸ್ಟ್ರೈಕನ್ನು ಮಾಡಬೇಕಾಗುತ್ತದೆ ಅನ್ನೋ ಒಂದು ಮಾತನ್ನು ಇಲ್ಲಿ ರಾಜ್ಯ ಸರ್ಕಾರಿ ನೌಕರನ್ನು ಉದ್ದೇಶಿಸಿ ಮಾತನಾಡುವಾಗ ಹೇಳಿದ್ದಾರೆ. ಸೊ ಇವತ್ತಿನ ಒಂದು ಸಂಪುಟ ಸಭೆಯಲ್ಲಿ ನೋಡೋಣ ಯಾವ ರೀತಿ ಅಂತ ಡಿಸಿಷನ್ ಬರುತ್ತೆ ಅಂತ. ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ, ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.